लाल साहब की दोस्तरो दीन।
ಏ ಮುಲ್ಲ ಸೊಬ್ಬ ತೊಳಲಿ.
ರಾಜೇಂದ್ರ.
ಪಾತೆ ಮಾಡಿ ಅಮ್ಮನ ಕರ್ಕೋಬೇಕಾದ್ರೆ ಹೆಂಗಪ್ಪ? ಮೊದಲ ಸರಿಯಾಗಿ ಚಂದಾಗ ಕರೆಕ್ಟ್ ಪಾತೆ ಮಾಡಕ್ ಕಲ್ಕೋರಿ. ಅಲ್ಲೇ ದೇವರು ಕುಣ್ಕೊಂತ ಅವ್ರ ಮೈ ಒಳಗೆ ಬರ್ಬೇಕಾದ್ರೆ ಮೊದಲ ಒಂದನೇದ್ದು ನಿಮ್ಮ ಕಡೆ ಪಾತ್ಯದ ಒಳಗಿರ್ತೈತಿ.
ಯಾವುದೋ ದೇವರು ಪೂಜೆ ಮಾಡ್ಬೇಕಾದ್ರೆ ಹಿಂದೂ ಧರ್ಮದೊಳಗ ಗಂಟಿ.
ಹ್ಞೂ.
ಹೌದನಲ್ಲ ಮತ್ತ?
ಹ್ಞೂ.
ಮತ್ತ ಮುಸ್ಲಿಮ್ಸ್ ಒಳಗ
ಪಾತೆ.
ಲೋಬಾಣ.
ಹ್ಞೂ.
ಸೂರಾದ ಮ್ಯಾಗ ಪಾತೆ.
ಹ್ಞೂ.
ಯಾವ ಸೂರ ಓದಿದ್ರ
ಹ್ಞೂ.
ಅವ್ರ ಪೈಗಂಬರ್ ಹಸೇನ್ ಹುಸೇನ್ರು ಹೆಂಗೆ ಎದ್ದು ಬರ್ತಾರ?
ಹ್ಞೂ.
ನೀನು ದೊಡ್ಡ ಸೂರ ಕಲೀಲಿಕ್ಕ ಬರ್ಲಿಕ್ಕೆ ಕಷ್ಟ ಆತು.
ಹ್ಞೂ.
ಮೊದಲು ಕರೆಕ್ಟ್ ಪಾತ್ಯ ಮಾಡಕ್ ಕಲ್ಕೊ.
ಹ್ಞೂ.
ನಿನ್ನ ಯಾಕೆ ಹಚ್ಚಿನ ಕರೆದ?
ಹ್ಞೂ. ಪರೀಕ್ಷೆ ಮಾಡಕ್ಕೆ.
ಇವಂದ
ಹ್ಞೂ.
ಮುಜೆವಾರ್ಕಿತನ ಹೆಂಗೈತಿ?
ಹ್ಞೂ.
ಏಟ್ ಕಲ್ತಾನ.
ಹ್ಞೂ.
ಭಾಳ ನೋಡಿಬೇಕು ಇಲ್ಲಿಕ. ನಾವು ಶರಣರ, ನೀವು ಎದೋ ತದ್ವ ಪಾತ್ಯ ಮಾಡಿ ಎದೋ ತದ್ವ ಓದಿ ಸೂರ ಓದಿದ್ರೆ
ಹ್ಞೂ.
ನಮಗೆ ಎದ್ದು ಬರಕ್ಕೆ ಆಸ್ಪಾಸನೆ ಸಿಗುದಿಲ್ಲ.
ಹ್ಞೂ.
ಅಲ್ಲನ ಆಜ್ಞೆ ಆಗುದಿಲ್ಲ, ಅಲ್ಲನ ಪರ್ಮಿಷನ್ ನಮಗೆ ಕೊಡುದಿಲ್ಲ.
ಹ್ಞೂ.
ಏನು ಹೇಳ್ತೀನಿ?
ಹ್ಞೂ.
ಅಲಂ ಸೂರ ಬರೇ ಕುಲ್ಲು ಹೊಲ್ಲ ಮೂರು ಸಲ ಆಟ ಓದ್ ನೀನ.
ಹ್ಞೂ.
ಕರೆಕ್ಟ್ ಮಾಡ್ಬೇಕು.
ಹ್ಞೂ.
ರಮಣಿ.
ಹೇಳ್ರಿ ಅಲ್ಲಿ ಕುಂದ್ರಿ.
ಇಲ್ಲ.
ಹಾಂ, ಎದ್ದೇನು?
ಮೊದಲೇ ಬಿಟ್ಟಿನಿ, ಮತ್ತು ಅವ್ರದ ಪ್ರಶ್ನೆ ಹೇಳ್ಬಿಡು.
ಹೇಳ್ರಿ ಅಜ್ಜ.
ಇವರು
ಹೇಳ್ರಿ ಅಜ್ಜ.
ದೇವ್ರ ಬಗ್ಗೆ
ಹ್ಞೂ ರೀ, ಹೇಳ್ರಿ.
ಮೊಹರಮ್ಮಿನ ಬಗ್ಗೆ ಕೇಳಕ್ ಬಂದಾರ.
ಹ್ಞೂ ರೀ.
ಅಲ್ಲಿ
ಹ್ಞೂ.
ಒಂದು 20, 18ರಿಂದ 20 ಪಂಜೆ ಹಾಕೋಪ ಊರಾಗ.
ಹ್ಞೂ ರೀ. ಹೌದನ್ರಿ?
ಹ್ಞೂ ರೀ.
ಹೌದು.
ಆದ್ರೆ
ಹ್ಞೂ.
ಅದ್ರಾಗ ಓಟು ಓಟು
ಹೌದು ರೀ.
ಜುಳು ಹೌದು.
ಹ್ಞೂ.
ನಾಲ್ಕ ಮಂದಿಗೆ.
ಹ್ಞೂ ರೀ.
ಅದು ಎಲ್ಲಿಗೆ ಸುಣ್ಣ ಹಚ್ಚೋದು ತಡ ಆಗತ್ತಪ್ಪ.
ಹ್ಞೂ ರೀ.
ಆಟ್ರೊಳಗ ಹೋಗ್ಬಿಟ್ಟಿರ್ತಾವ ಸವಾರಿ ಅವ್ರಿಗೆ.
ಆಗಲ್ಲ ಹೇಳಕತ್ತದ ಕೇಳ ಹೌದಂತ.
ಈಗ
ಹ್ಞೂ ರೀ.
ಯಾಕ ಹಿಂಗಾಕತಿ?
ಹ್ಞೂ ರೀ.
ಮೊದಲ ಒಬ್ಬ ಮುತ್ಯ
ಹ್ಞೂ.
ಇದ್ದಾಗ
ಹ್ಞೂ ರೀ.
ಪವಾಡಾಗ್ಯವು.
ಹ್ಞೂ ರೀ.
ನಡೆದತಿ.
ಹ್ಞೂ.
ಅಲ್ಲೇ ಒಂದು 20 ವರ್ಷದ ಹಿಂದದ ಮಾತಿದ.
ಹ್ಞೂ ರೀ.
ಹೌದನ ಅಲ್ಲೇ?
ಹೌದು ರೀ.
ಹೌದನ್ರಿ?
ಹೌದು ರೀ.
ಹಾಂ.
ಅದಕ್ಕ ಅಲ್ಲೇ ನಿಮ್ಮೂರಾಗ ನನ್ನ ಹೆಸರು ತರ್ಬೇಕಾದ್ರ
ಹ್ಞೂ.
ಈ ವರ್ಷ ಮೊಹರಂ
ಹ್ಞೂ.
ನಾ ಹೇಳಿದಂಗ ಕೇಳ್ಬೇಕ.
ಹ್ಞೂ.
ನಾ ಯಾವ ದಾರಿ ತೋರಿಸಿ ಕೊಡ್ತೀನಿ,
ಹ್ಞೂ.
ಅದಕ್ಕೆ ಏನು ಪರಿಹಾರ ನಾ ಹೇಳ್ತೀನಿ.
ಹ್ಞೂ.
ಏ ನೀವು ಒಬ್ಬನಲ್ಲ, ಅವ್ರ ದೈವ ಬಂದತ್ತಲ್ಲ, ಅವ್ರನ್ನ ಎದ್ ನಿಂದ್ರ ಇಷ್ಟರು.
ಅಷ್ಟು ಹೇಳ್ರಿ.
ಏನು ದೈದಾರಿ ಎದ್ದು ಬಾ.
ಮುಂದ್ ಬರ್ರಿ. ಮೇನ ದೈವ ಬರ್ರಿ. ಎಲ್ಲ ಸಾಬ ಸಂಬಂಧ ಇಲ್ಲ ಅದು, ಎಲ್ಲ ನಿಮ್ಮ ದೈವಕ್ಕೆ ಸಂಬಂಧ ಇದೆ.
ಹೇಳು ಹಾದ್ವಿ.
ಹ್ಞೂ.
ಹೆಬ್ಬಳ್ಳಿ ಆಚೆ ಹಿಂಗೆ ಹೇಳಿದ್ದ,
ಹ್ಞೂ.
ಏನಾಗ್ಲಿಲ್ಲ ಅಂದು ಈ ಜಗತ್ತದ ಒಳಗೆ ದೊಡ್ಡ ಲಾಲ್ ಸಾಬ್ ಅಲಿ ಹೆಸರು ಕೆಡುವಂಗಿಲ್ಲ, ವಚನ ಕೊಡುವುದಿಲ್ಲ. ಒಂದೇದ್ದು ಕೊಟ್ಟಿಂದ ಅದನ್ನು ಖುಷಿಗೆ ಹೋಗೋದು,
ಹ್ಞೂ.
ಅದರ ತಕ್ಕ ನೀವು ನಡಿಬೇಕ.
ಹ್ಞೂ, ನಡಿತೇವೆ ರೀ.
ಗಮನಿದೆ.
ಹೇಳ್ರಿ ಅಜ್ಜ.
ಇದ್ರಾಗ ದೇವರು ಹೊರೋರು ಡೂಪ್ಲಿಕೇಟ್ ಅದ್ರ.
ಹ್ಞೂ ರೀ ಅಜ್ಜ.
ಈಗ ಒಲಿ ಗುಂಡು ಒಲಿ ಹೂಡ್ಬೇಕಾದ್ರ ಮೂರು ಗುಂಡು ಇಟ್ಟಾಗ ಅದು ಡಬರಿ ಕುಂದ್ರ.
ಕುಂದ್ರತ್ರಿ ಅದು.
ಹೌದನಲ್ಲ?
ಹೌದ್ರಿ.
ಮತ್ತೆ ಎರಡ ಗುಂಡು ಇಟ್ಟು ನೀ ಡಬರಿ ಕುಂದ್ರಸು ಕುಂದ್ರತ್ತನ?
ಕುಂದ್ರಾಗ ಅದ ಬಂದಾರ ನೋಡ್ರಿ, ಮತ್ತೆ ಮೂರು ಗುಂಡು ನಿಂದ್ರಿಸ್ರಿ, ನಿಂದಿರ್ಸಿ ಆಶೀರ್ವಾದ ಮಾಡ್ರಿ.
ಅಲ್ಲ, ನಿಂದರ್ಸ್ಬೇಕ.
ಬೇಕಾ ಬೇಕ್ರಿ.
ಅಲ್ಲಿ ಒಂದು ನಂದು ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬ್ ಅಲಿ ಹೆಸರು ಅಜರಾಮವಾಗಿ ಉಳಿಲ್ಲ ಅಂತ ನಾ ಹೇಳಕತ್ತೀನಿ ಅವ್ರಿಗೆ.
ಆಗತ್ತೆ. ಹೌದ ಅಜ್ಜ, ಇಂಥವು ಆಗ್ಯಾವ್ರಿ ಅಜ್ಜ, ಆಗ್ಯಾವ.
ಆದ್ರ
ಗುಂಡಿಲ್ಲ ನೋಡಿ.
ದುಡ್ಕೊಳ್ಳಾರ, ನಡ್ಕೊಳ್ಳಾರ, ಪಡ್ಕೊಳ್ಳಾರ. ಅವು ಸೇವಕರು ಏನಪ್ಪಾ ದೈದಾರ ಕಮಿಟ್ಯಾರ, ಆ ದೇವ್ರು ಬರ್ಲಿ ಬರ್ದ ಇಲ್ಲಿ ಯಾರು ಏನು ಹೇಳ್ತಾರ ಅದನ್ನ ಹೇಳಿದ ಕೆಲಸ ಅವ್ರು ಮಾಡುವಾರ. ಹೌದನ ಅಲ್ಲಿದೆ?
ದೈದ ಕೆಲಸ ಆಟ ಆಯ್ತದ.
ಆ ದೈವ ಕಡೆ ಏನು ತಪ್ಪಿಲ್ಲ.
ಕುದುರೆ ನೋಡಿ.
ಅಲ್ಲಿ ಆ ಸವಾರಿನೂ ಕೀಲಿ ಹಾಕ್ಯಾರಪ್ಪ, ಬಂದೋಬಸ್ತ್.
ಹೌದಲ್ಲ?
ಯಾ ದೇವ್ರಿಗೆ ಈಗ ನಾಲ್ಕು ಮಂದಿ ಅದಾರ, ಹೊರ್ತಾರ ಅವ್ರು ಸವಾರ ಆಕತಿ ಅಂತಿರಲ್ಲ, ಅದು ಇಲ್ಲ. ಆ ಟೈಮ್ದಾಗ ಪೈಗಂಬರ್ ಆಟ ಇರ್ತೈತಿ, ಹಸೇನ್ ಹುಸೇನ್ ಅರ್ಧ ಕರಮತ ಇರ್ತೈತಿ.
ಹೌದ್ರಿ.
ಆ ಕರಮತದೊಳಗ ಅದು ನೆಡುತೈತಿ ನಿಮ್ಮ ಊರಾಗ. ಸವಾರಿ ಒಬ್ಬರಿಗಿಲ್ಲ.
ಹೌದು.
ಮತ್ತ ಈಗ ನಾಲ್ಕು ಮಂದಿ ಏನ ನಿಮಗ ಕಂಡು ಬಂದಾರ, ಈ ಹೆಬ್ಬಳ್ಳಿ ಅಜ್ಜನ ಹೇಳ್ದಂಗ ನಡ್ಕೊಂಡು ಹೆಬ್ಬಳ್ಳಿ ಅಜ್ಜನ ಬೂದಿ ನಂಬಿತೀವಿ ಮಾಡ್ಕೊಂತೀವಿ ಅಂದ್ರ ಮೂರು ಮಂದಿಗಂತೂ ಅದ್ರಾಗ ಮೂರು ಕುದುರೆಗೆ ಸವಾರಿ ಕೊಡ್ತೀವಿ ನಾವು.
ಮೂರು ಕುದುರೆ.
ಮೂರು ಕುದುರೆಗೆ.
ಆಯ್ತು ರೀ ಜರ ಮಾಡಾನ್ರಿ.
ಆಡ್ ತೋರ್ಸ್ರಿ.
ಒಂದು ಕುದುರೆ ಹೆಸರಿ ಕುದುರೆ. ಅಲ್ಲಿ ಅಜ್ಜ ನುಡಿದ್ನಲ್ಲ,
ಹ್ಞೂ ಹ್ಞೂ.
ಅದು ನಾ ಬಂದು ನುಡಿಸಿಂದ ಅಲ್ಲಿ ನುಡಿದಿರ್ತಾನವ.
ಹೌದ್ರಿ.
ಮತ್ತ ಅವ ಇದೊಂದು ವರ್ಷ ಚಾನ್ಸ್ ಕೊಡ್ತೇನೆ ಅವಾಗ. ನಾ ಹೇಳ್ದಂಗ ಕರೆಕ್ಟ ಗುದ್ಲಿ ಹಾಕುವ ಅಮಾಶಿ ಬಂತಂದ್ರ 3 ದಿನ ಜಾತ ಆಗೋ ಮಟ್ಟ ಅವ ಬಾಯಿಗೆ ಹಚ್ಚೋಂಗಿಲ್ಲ.
ಎಲ್ಲಿದೆ?
ಮುಂದೆ ಬಾ, ಮತ್ತೆ ಮಾತು ಕೊಡವ್ರಿ.
ಮುಂದೆ ಬರ್ರಿ, ಸ್ವಲ್ಪ ದಾರಿ ಕೊಡ್ರಿ.
ಅದ ನೀ ಬಲ ಅವ್ರ ಬಲ ಬಾ ಇಲ್ಲಿ.
ಸ್ವಲ್ಪ ದಾರಿ ಕೊಡ್ರಿ.
ಗಮನಿರ.
ಹೇಳ್ರಿ ಅಜ್ಜ.
ಇನ್ನೊಂದು ವರ್ಷ ಚಾನ್ಸ್ ಯಾವ್ದಕ್ಕೆ ಕೊಡ್ತೇನೆ ಅಂದಿನಿ.
ಟೆಸ್ಟ್ ಮಾಡ್ಬೇಕಲ್ಲ ಅಜ್ಜ ಕುದುರೆನ.
ನನ್ನ ಸನ್ನಿಧಿಗೆ ಬಂದಾರ.
ಹ್ಞೂ ರೀ, ಅದು ಹುಸಿ ಬಿಡಾಗಿಲ್ಲ.
ಖುಷಿ ಅಲ್ಲ, ಅಲ್ಲಿ ನಾ ಪವಾಡ ಮಾಡಿ ನಾ ಏನ್ ಹೇಳಿರ್ತೀನಿ ಅದನ್ನ ಮಾಡಿ ತೋರ್ಸವ.
ತೋರ್ಸಬೇಕಜ್ಜ.
ಗುದ್ಲಿ ಹಾಕುವ ಅಮಾಸಿ ಬಂತಪ್ಪ ಅಂದ್ರ ಆ ಅಮಾಸಿಲಿಂದ ಹಿಡಿದು 3 ದಿನ ಜಾರ್ ತಾಗೋ ಮಟನು ನೀ ಬಾಯಿಗೆ ಹಚ್ಚುವುದಿಲ್ಲ ಅನ್ನುವಂಗ ನಡೆಸುವಂಗಿದ್ರ ನಿನ್ನೊಬ್ಬನ ನನ್ನ ಲೆಕ್ಕದಾಗ ತಗೊಂತೇನೆ. ಇಲ್ಲಕಂದ್ರ ನೀ ಇಲ್ಲಿ ಮಾತು ಕೊಟ್ಟೆ ಅಲ್ಲಿ ಬದ್ದು ಬಿದ್ದಿ ಅದ ಬೆಂಕಿಯಾಗ ಸುಟ್ಕೊಳ್ಳಿಲ್ಲ ಅಂದ್ರ ಈ ಲಾಲ್ಸಾಬಲಿ ಹೆಸರು ಕರಿಬೇಕು.
ಇದು ಸತ್ಯ.
ಹೆಂಗ್ ಮಾಡ್ತೀನಿ ನೋಡಿ ಇರೋಣ.
ಹೇಳಿ ಚೊಕ್ಕ ಅವ್ರಿಗೆ ಏನೆಲ್ಲ.
ಇಲ್ಲ ಆ ಸೇವಸೆನಕನ ನೀ ಹೋಗ್ಬೇಡ, ಕೈ ಬಿಟ್ಟು ಬಿಡೋಕು ಅಂದ.
ಮಾತಾಡ್ರಿ.
ಯಾವ್ದು ಮಾಡ್ತೀರಿ?
ಕೊಡ್ರಿ ಎರಡ್ರ ಒಂದು ವಚನನ.
ಹೇಳವ್ರಿಗೆ.
ಯಾವ್ದು ಮಾಡೋದಿಲ್ಲ ಅಂತ ಕೊಡ್ರಿ.
ಮಾಡಿದ್ರೆ ಬಿಡ್ತಾನೆ, ಇಲ್ಲಿದ್ರೆ ಬಿಡ್ತಾನೆ ಅಂತ ಹೇಳು.
ಮಾಡ್ತೇನೆ ಅಂದ್ರೆ ಕೊಡ್ರಿ. ಕೊಡ್ರಿ ಅಜ್ಜಾರ ಎದುರಿಗೆ ವಚನ ಕೊಡ್ರಿ. ಟೈಮ್ ಇಲ್ಲ ಕೊಡ್ರಿ ನೀವು ಮಾತಾಡ್ರಿ.
ಅಂದರ ಮುಂದೊಂದು ನಾ ಹೇಳ್ತೀನಿ ಅವ್ರಿಗೆ, ಹಿರಿಯರಿಗೆ ಏನ್ ಮಾಡ್ಬೇಕ.
ಬಿಡ್ಬೇಕು ಅನ್ನೋದು
ಆಯ್ತು ಬಿಡ್ತೇನೆ, ನಡ್ಸ್ಕೊಂಡು.
ಹಂಗಿಲ್ಲ ಅವತ್ತಿನ ವಚನ.
ಅಲ್ಲಿ ಮುಟ್ಟಪ್ಪ.
ದಯ ಕೇಳುವಂತ ಎಲ್ಲರಿಗೆ, ನಿಮ್ಮ ಹಿರಿಯರಿಗೆ ಆಯ್ತು, ಈ ಹಿರಿಯರಿಗೆ ಆಯ್ತು.
ಹೇಳ್ರಿ.
ಹೇಳ್ರಿ, ಮಾತಾಡ್ರಿ.
ಏನ್ ಹೇಳಿ ಮುಟ್ತೀರಿ?
ಏನ್ ಹೇಳ್ಬಿಟ್ಟಿರ?
ಬಿಡ್ತಾನಂತ ಎಲ್ಲ ನಡ್ಸ್ಕೊಂಡು ಕುಂತೀವಿ.
ಅಲ್ಲಿ ನಿಮ್ಮೂರು ದೈವ ಕೊಡೋ, ನಿಮ್ಮೂರು
ಕುಡಿಯೋದನ್ನ ಬಿಡ್ತೀನಿ ಅಂತ ಹೇಳ್ರಿ.
ಕೊಡು, ಅವ್ರಿಗೆ ಬೇಕು ಭರೋಸಾ.
ದೈವಕ್ಕ.
ಕುಡಿಯೋದ್ ಬಿಟ್ಟು ಶೋ ಮಾಡ್ತೀನಿ ಅಂತ ಹೇಳ್ರಿ ಅವ್ರಿಗೆ.
ಹೇಳ ಕೊಡೋರು.
ಪವಾಡ ಮಾಡ್ತೇನೆ ಈ ವರ್ಷ ಅಂತ ಹೇಳು, ಮಾಡಿ ತೋರಿಸ್ತೇನೆ.
ಹ್ಞೂ.
ದೈವ ನೆಂಬಕು.
ತಮ್ಮ ಹೇಳು,
ಹೇಳ್ರಿ ಅಜ್ಜ.
ಇದು ಕಲಿಯುಗ,
ಹ್ಞೂ ರಾಜ.
ಬರ್ಬರ್ತಾ ಕಲಿಯುಗ
ಹೌದು ರಾಜ.
ಬಹಳ
ಹ್ಞೂ.
ಎದ್ವ ತದ್ವ ಬರ್ತೈತಿ.
ಹ್ಞೂ ರಾಜ.
ನಿಮ್ಮೂರ ಕುದುರೆ ಕೈಲಿಂದನ ನಿಮ್ಮಗ ಆಧಾರ ಕೊಡ್ಸಿನ ನಾನು.
ಹ್ಞೂ.
ಹ್ಞೂ ಹ್ಞೂ
ಇವು ನಮಗ್ ಜಮೀನ,
ಹಿರಿಯರು.
ಹ್ಞೂ ಹ್ಞೂ
ಹಿರಿಯರು ಸೇವೆ ಮಾಡುವರು.
ಹ್ಞೂ.
ನನ್ನ ತಕ್ಕ ಅವ ನಡೀಲಿಲ್ಲ ಅಂದ್ರೆ ಸುಟ್ಕೊಂತಾನ.
ಈ ಮಾತು ನಿಮಗೂ ಹೇಳಿನಿ.
ನಾಳೆ ಹೇಗೆ ಆಗ್ತದೆ?
ಇನ್ನು ಮ್ಯಾಗ ಅವು ಬಿಟ್ಟದ್ದು. ಇದೊಂದು ವರ್ಷ ಪರ್ಮಿಷನ್ ಕೊಡ್ತೀನಿ ಅಂದಿನಿ.
ಕೊಟ್ರೆ ಈಗ
ಅವ ಕುಡುದರ ಹಿಡಿಲಿ, ನಾ ಹೇಳಿದ ಲೆಕ್ಕ ಬಿಟ್ಟರ ಹಿಡಿಲಿ, ಅವು ಬಿಟ್ಟದ್ದು. ಕುಡಿದು ಹಿಡಿದ್ರೆ ಮಾತ್ರ
ಎಷ್ಟು
ನಾ ಭೇಟಿ ಆಗವ್ ನಾವು ಡೈರೆಕ್ಟ್.
ಮಾಡ್ಬೇಡ, ನೆಟ್ಟಿ ಬಿಡ ಅವನು ಅವನೇನು ಅವನು ಒಂದು ವರ್ಷ.
ಈ ಅಜ್ಜನ ನಿಮ್ಮೂರಿಗೆ ಕರ್ಕೊಂಡು ಹೋಗಿ ಮಸೂತಿ ತೋರ್ಸ್ಬೇಕ.
ಹ್ಞೂ ರೀ.
ದೈವ
ಹ್ಞೂ.
ಈಗತ್ತ
ಏ ಮಾಡನ್ರಿ ಅಜ್ಜಾರ್.
ನೋಡ್ರಿ
ಕರ್ಕೊಂಡು ಹೋರಿ.
ಹ್ಞೂ ರೀ.
ಖರ್ಚು ಹೇಳ್ತೈತಿ.
ಅಲ್ಲಿ ಬಂದಿಂದ ಅದನ್ನ ಯಾವ ಥರ ಮಾಡ್ಬೇಕು, ಏನಾಗೈತಿ ಅನ್ನೋದು ಹೇಳ್ತಾರ.
ಹ್ಞೂ ರೀ.
ಅದಕ್ಕೆ ಇಂತಿಂತಲ್ಲಿ ಈ ಥರ ಮಾಡ್ಬೇಕಂತನೂ ಹೇಳಿ ಬರ್ತಾನ.
ಹ್ಞೂ.
ನಾಳೆ ಅಮಾಸಿಗೆ ಅದನ್ನ ಎಷ್ಟೊತ್ತಿದ್ರು ಮಾಡಿಸಿ ಹೋಗ್ಬೇಕು.
ಹ್ಞೂ ರೀ. ಅಮಾಸಿ ದಿನಾನ ರೀ.
ಹೌದು,
ಹಾಂ, ಅವತ್ತ ಅವಾಗ ಮುಂದೆ ದಿವಸ ಇಲ್ಲ.
ಹ್ಞೂ. ಅಮಾಸಿ ದಿನ ಅಜ್ಜಾರ್ ಬರ್ಬೇಕಲ್ರಿ ಅಲ್ಲಿ.
ಬರ್ತಾರ ಅವ್ರು.
ಹೋಗ್ಬೇಕ.
ಆಯ್ತು ರೀ, ಆಯ್ತು ರೀ ಅಜ್ಜಾರ್, ಮಾಡಿಸ್ಕೊಂತ.
ಈಗ ರೂಪಾಯದಾಗ
ಹ್ಞೂ ರೀ.
25% ಮತ್ತೆ ನೀವು ಯಾವ ದುಡಿಮೆ ಹೆಂಗ ಆಗತ್ತ ಹಂಗ ಉದ್ಭವ ಮಾಡ್ಕೊಂತ ಹೋಗೋಣ. ಯಾರು ಏನ್ ಹೆಂಗ ನಡ್ಕೊಂತಾರ, ಯಾರು ಏಟು ದುಡ್ಕೊಂತಾರ ಅಟ್ ಪಗಾರ ಕೊಟ್ಕೊಂತ ಹೋಗವ.
ಹ್ಞೂ.
ಸ್ವಲ್ಪ ಕೊಡ್ರಿ.
ಕೊಡ್ರಿ ನೋಡ್ರಿ, ದೈವ ಭಾಳ ಬೆಂಬಲ ಬೇಕು ಅವ್ರಿಗೆ. ನೀವು ದೈವದ ಹೆಸರು ತಗೋಬೇಕು, ಅವ್ರ ಹೆಸರು ಕೆಡ್ಸಕ್ ಹೋಗ್ಬಾರ್ದು.
ನಡ್ರಿ, ಹಿಂದ್ ನಡ್ರಿ.
ಹೇಳ್ರಿ ಹೇಳ್ರಿ ಅಜ್ಜ.
ಕೇಳಿದ್ರೆ ಕೇಳಿದ್ರೆ ಹಿಂದ್ ನಡ್ರಿ, ಹೊರಗೆ ಹೋಗ್ಬಿಡ್ರಿ.
ಕೊಡ್ರಿ, ಹೇಳ್ರಿ ಅಜ್ಜ, ಮುಂದೆ ಹೇಳ್ರಿ.
ಕುಂದಿರಿ ಮತ್ತೆ ಇನ್ನು ಹೋಗ್ಬೇಡ್ರಿ, ಹೊರಗೆ ಕುಂದ್ರಿ.
ಕುಂದ್ರಿ ಅಲ್ಲೇ.
ಬರ್ಕೊಡ್ರಿ.
ಈ ಶಿರಹಟ್ಟಿ ತಾಲೂಕು ಕಡ್ಕೋದಾರ ಬಂದಾರ.
ಕಡ್ಕೊಳ ಯಾರ್ರಿ?
ಶಿರಹಟ್ಟಿ ತಾಲೂಕಿನವ್ರು ಬರ್ರಿ. ಕಡ್ಕೊಳ್ಳೋರು ಯಾರ್ರಿ? ಬರ್ರಿ, ಮುಂದೆ ಬರ್ರಿ.
ತಡಿ ಅಲ್ಲಪ್ಪ.
ಹೇಳ್ರಿ ಅಜ್ಜ, ಮುಂದೆ ಹೇಳ್ರಿ, ಹೇಳ್ರಿ, ಬಂದಾರ ಹೇಳ್ರಿ.
ಏನು ಹಚ್ಚದ್ರ ಸೌಂಡ್ ಕೇಳ್ತಾರ.
ಹೇಳ್ರಿ,
ಗಪ್ಪನ ಕುಂತು ಪ್ರಶ್ನೆ ಕೇಳಿದ್ರಪ್ಪ ಒಂದು
ಮಾತಾಡ್ಬೇಡ್ರಿ ಒಂದ್ ಸ್ವಲ್ಪ ದಯಮಾಡಿ. ಹೇಳ್ರಿ ಹೇಳ್ರಿ ಅಜ್ಜ.
ತಮಗೆ ಈ ಹೆಣ್ಣು ಮಗುವಿಗೆ
ಹ್ಞೂ ಹ್ಞೂ
ಎಲ್ಲ ದವಾಖಾನಿ ತಿರುವಿ ಹಾಕ್ಯಾರ,
ಹ್ಞೂ
ಎಲ್ಲ ಮುಗಿದಪ್ಪ.
ಹ್ಞೂ ರೀ ಅಜ್ಜ.
ಬರೇ
ಹ್ಞೂ
ಡಾಕ್ಟರ್ಗಳು
ಹ್ಞೂ
ನರದೋಷ
ಹ್ಞೂ
ಆಪರೇಷನ್ ಆಗ್ಬೇಕು.
ಹ್ಞೂ
ಅಂತ ಹೇಳ.
ಹ್ಞೂ ರೀ ಅಜ್ಜ. ಹೌದನ್ರಿ ಅಜ್ಜ ಹೇಳಿದ್ದು?
ಈಗ
ಹ್ಞೂ
ಆ ಹೆಣ್ಣು ಮಗಳಿಗೆ ಅದು ಕೂಡಿ 3 ವರ್ಷ
ಹ್ಞೂ ಹ್ಞೂ
3 ವರ್ಷ ಆಗೈತಿ.
ಹ್ಞೂ
ಅವ್ರಿಗೆ ಈಗ ಹೆಚ್ಚಾದದ್ದು
ಹ್ಞೂ
2 ತಿಂಗಳಂತ
ಹ್ಞೂ
ಅವ್ರಿಗೆ ಹೇಳ.
ಹೇಳ್ರಿ ಅಜ್ಜ.
21 ದಿವಸ ಮೂಕ್ ನೀರು ಮಾಡ್ಬೇಕು.
ನೌಕರಿಯರು ಮಾಡ್ತೀರಾ? ಆಯ್ತಾ, ಹೇಳ್ತಾರೆ ಅಜ್ಜ, ಕೇಳ್ರಿ.
21 ಗಜಲಿಂಬಿ, 21 ಜವಾರಿ. ಆಮೇಲೆ ಅಮಾಸಿಗೊಮ್ಮೆ 5 ಅಮಾಸಿ ನನ್ನ ದರ್ಗಾ ಹಾಕ್ಬೇಕು.
ಅಲ್ಲಿ ಹೆಬ್ಬಳ್ಳಿ ಬರ್ಬೇಕು,
ಆಶೀರ್ವಾದ ಕಾಯ್ತಂತ ಕಟ್ಕೋಬೇಕು. ನನ್ನ ಬೂದಿ ನಂಬಿ ಮಾಡ್ಕೊಂಡ್ರೆ ಆಕಿಗೆ ನಾ ಆರಾಮ ಮಾಡ್ತೀನಿ.
ಆರಾಮಾಗತ್ತೆ. ಅದ್ರ ಬಗ್ಗೆ ಏನು ಚಿಂತೆ ಮಾಡಬೇಡ. ಅದೇ ಮೂಕ್ನೇನು ಅಜ್ಜ ಹೇಳ್ತಾರೆ, ತಾಯಿ ಗೊತ್ತು ಮಾಡಬೇಕಲ್ಲ. ಹೇಳ್ರಿ ಅಜ್ಜ.
ಪ್ರಸಾದ ಕೊಡು.
ಹ್ಞೂ ನೋಡ್ರಿ ಪ್ರಸಾದ್ ಕುಂದ್ರಿ.
ಪ್ರಸಾದ್ ತಗೊಂಡು ಕುಂದ್ರಿ.
ಈಗ ಅದೇನ ಪದ್ಧತಿ ಕಟ್ಟಲ್ಲ ಹೇಳ್ತಾರೆ ಅವಲ್ಲ. ಹ್ಞೂ ಮತ್ತೆ ನೋಡ್ರಿ, ಯಾರಾದ್ರಿ ನಿಮ್ದು ಪ್ರಶ್ನೆ ಆಗಿದೆ ಇಲ್ಲ?
ನಿಮ್ದು ಆಗೈತಿಲ್ರಿ?
ಅದು
ಹ್ಞೂ ಹೇಳ್ರಿ ಅದು.
ಈ ಹುಡುಗಿನೂ ಆರಾಮ್ ಬರುವಂತ
ಹ್ಞೂ ರೀ ಅಜ್ಜ.
ತಾಯಿ ಮಗಳು ಮತ್ತು ಆ ಮನಿನ ಸೇರೈತಪ್ಪ ಅದ.
ಹ್ಞೂ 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 ರೀ ಅಜ್ಜ.
ಮತ್ತೆ ಇಷ್ಟುಗೆ ಕಾಡೋದ ಏನ್ ಮಾಡಕ್ ಹೋದ್ರು ಇದರ
ಬರೋದ್ರಿ ಅಜ್ಜ ಅದು. ಹ್ಞೂ
ಆ ಥರ ಮಾಡ್ರಿ. ನನ್ನ ಬುದ್ಧಿ ನಂಬ್ರಿ. ಅಮಾಸಿ ಹತ್ತಿರಿ.
ಹೆಬ್ಬಳ್ಳಿ ರೀ, ಪದ ಮತ್ತೆ ಹೆಬ್ಬಳ್ಳಿ ಐತೆ, ಹೆಬ್ಬಳ್ಳಿ ಬರ್ಬೇಕ್ರಿ.
ಹೆಬ್ಬಳ್ಳಿ ಬರ್ಬೇಕು ಈ ಕಟ್ಟೆ.
ಕಾರ್ಡ್ ಕೊಡ್ತಾರೆ ಕಟ್ಟ. ಆ ಕಾರ್ಡಿನ ಪ್ರಕಾರ ಕಲ್ಯಾಣ ಆರಾಮಾಗುವಂಗೆ ಆಶೀರ್ವಾದ ಮಾಡ್ತೀನಿ. ಪ್ರಸಾದ ಕೊಡ್ರಿ.
ತೋಡ್ರಿ ತಂಗಿ ಪ್ರಸಾದ್ ತೋಡ್ರಿ.
ಹ್ಞೂ ರೀ. ನಿಮ್ದು ಆಗೈತಿಲ್ರಿ?
ತಡಿ ತಡಿ ತಡಿ, ಹೇಳ್ತಾರೆ ತಡಿ ಹೇಳ್ತಾರೆ.
ನೀವು ತೊಗೊಂಡವ್ರಿ ಸರ್ ಬರ
ನೀವು ತೊಗೊಂಡಾರ ಸರ್.
ನಿಮ್ಮ ಮನಿ ಇಷ್ಟುಗೆನೆ ನಿಮ್ಮ ಮನಿದ ಹೇಳ್ಬಿಟ್ಟೆ ನಾನು.
ಕೊಡು ಪ್ರಸಾದ್ ಕೊಡು ಅವ್ರಿಗೂ.
ಹ್ಞೂ ನೆಂದ್ರೆ.
ಅದಕ್ಕೆ ಹೇಳಿದೆ ನಾ ಎಲ್ಲರಿಗೂ
ಹ್ಞೂ
ಕೂಡ್ರಿ
ಕುಂತೋಡ್ರಿ.
ಕೂಡ್ರಿ.
ಕುಂದ್ರಪ್ಪ, ಮೂಡಿ ಬರ್ಬೇಕಿಲ್ಲ.
ಇದು ಎಷ್ಟು ಮಟ
ಈ ಗುಲ್ಬರ್ಗದಾರ
ಹ್ಞೂ ಗುಲ್ಬರ್ಗ.
ಗುಲ್ಬರ್ಗ.
ಗಂಡ ಹೆಂಡತಿ
ಬರ್ರಿ, ಮುಂದೆ ಬರ್ರಿ.
ಮತ್ತು ಬರ್ರಿ ಅಷ್ಟು ನೀವು.
ಅಂದಾರಲ್ಲ,
ಹ್ಞೂ ರೀ ಅದು.
ಅಜ್ಜನ ಮುಂದ ಕುಂತು ನೀ ಏನ್ ಹತ್ಯವ
ಹ್ಞೂ
ಮನೆ ನಮ್ಮ ತಂಗಿನೂ ಅದಳ.
ಹೌದ್ರಿ ಅಜ್ಜ. ಹಾಂ.
ಈಕಿ ಕಣ್ಣೀರು ನಮಗ
ಹಾಂ, ಅದು ಮನೆ.
ಬರ್ಬೇಕಾದ್ರ ಮೊಣಕಾಲ್ ಮಠ ನೀರು ಬಂತಪ್ಪ ಈಗ.
ಹ್ಞೂ. ಬರ್ತದ. ತಂಗಿ ತಂಗಿನ ಅದಾಳ ಅಂದ್ಮ್ಯಾಗ.
ಆ ಥರ
ಹ್ಞೂ.
ಹಿಂಗಿದ್ದಿದ್ದು ಹಿಂಗೆ ಹೊಳ್ಸಿ ಹಾಕ್ಯಾರ,
ಹ್ಞೂ.
ಏನು ಉಳಿದಿಲ್ಲ.
ಬರ್ತದ.
ಅದ್ರ ಮುದ್ದಾಮ
ಹ್ಞೂ.
ಆಕಿದು ನಮ್ಮ ತಂಗಿದು ಬರುವುದನ್ನು ಕಟ್.
ಹ್ಞೂ.
ಏ ಆಗೈತಿಲ್ಲಪ್ಪ, ಬಂದಾಗೈತಿಲ್ಲ.
ಮಾತಾಡ್ರಿ ಯಜಮಾನ್ರೆ.
ಆಗೈತೇನಿಲ್ರಿ?
ಆಗೈತಿ. ಹಿಂಗೆ ಒಮ್ಮೊಮ್ಮೆ ಇದಾಗ್ತದೆ ರೀ, ಒಮ್ಮೊಮ್ಮೆ ಒಟ್ಟು ಏನೋ ಉಚ್ಚಾಸದಿಲ್ಲ ರೀ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾವಿವತ್ತು ಬಂದೀವಿ ಗದಗ ಜಿಲ್ಲಾ ರೋಣ ತಾಲೂಕಿನ ಕುರುಡಿ ಗ್ರಾಮದೊಳಗ. ಇಲ್ಲಿ hebballi ajjanavaru NUDIGALU ಹೇಳ್ತಾರ. ರವಿವಾರಕ್ಕೊಮ್ಮೆ ಬರ್ರಿ, ಇಲ್ಲಿ ಭಕ್ತರು ಬಂದಾರ, ಅವ್ರನ್ನ ಕೇಳೋಮಂತ. ಅಮ್ಮ ನಮಸ್ಕಾರ.
ನಮಸ್ಕಾರ ರೀ.
ಯಾವ ಊರಿ ಅಮ್ಮ?
ನವಲ್ಗುಂದ ರೀ.
ಇಲ್ಲಿ ಬರಾಕಂತ ಎಷ್ಟು ದಿವಸ ಆಯ್ತು?
2 ವಾರ ಆಯ್ತು ರೀ ನಾ ಬರಕ್ಕೆ.
ಇಲ್ಲಿ ಬಂದಾಗ್ಲಿದ್ದ ನಿಮ್ಗೆ ಒಳ್ಳೆ.
ಹ್ಞೂ, ಸ್ವಲ್ಪ ಪರವಾಗಿಲ್ಲ ರೀ.
ಇಲ್ಲಿ ಬರ್ತಾರಲ್ರಿ, ನಿಮ್ಗೆ ಏನಾರ ಹಣ ಗಿಣ ಏನಾರ?
ಏನಿಲ್ಲ ರೀ, ಹಾಗೇನಿಲ್ಲ ರೀ.
ಇಲ್ಲಿ ಬರುವಂಥ ಭಕ್ತರ ಸಂಖ್ಯೆ ಎಷ್ಟು?
ತುಂಬ ಜನ ಬರ್ತಾರೆ. 1000ಕ್ಕಿಂತ ಹೆಚ್ಚು ಆಶೀರ್ವಾದ, ಅಜ್ಜನ ಆಶೀರ್ವಾದದಿಂದ ಇನ್ನೂ ಜನ ಹೆಚ್ಚಾಗ್ತಿದ್ದಾರೆ ಹೊರತು ಕಡಿಮೆ ಆಗ್ತಾ ಇಲ್ಲ.
ಇಲ್ಲಿ ನಿಮ್ಗೆ ಅನಿಸಿರೋ ಪ್ರಕಾರ ಇಲ್ಲಿ ಬಂದವರಿಗೆ ಪರಿಹಾರ ಸಿಕ್ಕೈತೆ ಇಲ್ಲ?
ಸಿಕ್ಕೈತೆ ರೀ, ಸಿಕ್ಕೈತೆ ರೀ. ಎಲ್ಲ ಚಾನೆಲ್ ಬಂದಿದ್ದು ಈ ಕಡೆ ಅಜ್ಜನ ಕಡೆಯಿಂದ ಬಂದ್ರೆ ನಮ್ಗೊಂದು ನಮ್ಗೆ ಇದು ಅನ್ಸೈತೆ ರೀ.
ಇಲ್ಲಿ ಡಾಕ್ಟರ್ ಕಡೆ ವಾಸಿ ಆಗ್ಲಾರ್ದಾಗ ರೋಗ ವಾಸಿ ಆಕ್ಕಂತಂದು ಅವು ನಿಜಾನ ಸುಳ್ಳ?
ನಿಜ ರೀ, ನಿಜ. ಎಷ್ಟೋ ನಾನು ನೋಡಿದ್ದೀನಿ ಬಂದಾಗಿನ ಸುಟ್ಟು ಎಷ್ಟೋ ಮಕ್ಳಿಗೂ ಒಂದು ಸ್ವಲ್ಪ ಪರವಾಗಿಲ್ಲ, ಆರಾಮಾಗಿದ್ದಾರೆ, ಹುಷಾರಾಗಿದ್ದಾರೆ ಅಂತ ಅನ್ಭವಿಸುತ್ತೆ ರೀ.
ಇಲ್ಲಿ ನಿಮ್ಮನ್ನು ಬಿಟ್ರೆ ಬೇರೆದವರು ಭಕ್ತರು ಬಂದಿರ್ತಾರೆ, ಅವ್ರು ಏನು ಹೇಳ್ರಿ ಇಲ್ಲಿ ಬಗ್ಗೆ?
ಅವರು ಹೇಳಿದ್ದಾರೆ, ನಮಗೂ ಪರವಾಗಿಲ್ಲ, ಒಂದು ಸ್ವಲ್ಪ ನಮಗೂ ಇದು ಆಗಿದೆ, ಎಲ್ಲ ಆರಾಮಾಗೈತೆ ಅಂತ ಹೇಳ್ತಾರೆ ಅವರು.
ಮುಂದೆ ಬರುವಂಥ ಭಕ್ತಾದಿಗಳು ನೀವೇನು ಹೇಳಕ್ ಇಷ್ಟಪಡ್ತೀರಿ? ಬರ್ರಿ ಅಂತೀರೋ ಏನಿಲ್ಲ?
ಈ ಅಜ್ಜನ ಆಶೀರ್ವಾದದಿಂದ ಎಲ್ಲರಿಗೂ ಚಲೋ ಆಗಲಿ ಅಂತ ನಾವು ಬಯಸ್ತೀವಿ. ಇನ್ನೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗತ್ತೆ ಅಂದಮೇಲೆ ಎಲ್ಲರೂ ಬಂದೇ ಬರ್ತಾರೆ. ಇನ್ನು ತುಂಬ ಊರಿಂದ ಬರಲಿ ಅಂತೇಳಿ ನಾವು ಆಸೆ ಯಶಸ್ಸು ಮಾಡ್ತೀವಿ.
ಧನ್ಯವಾದಗಳು.
Thanks.